ಅದಕ್ಕೆ ಸ್ಪೆಷಲ್ ಆಗಿ ಬ್ಯಾಗ್ ತಂದ್ಕೊಟ್ಟಿದ್ದೆ ಶಿವಕುಮಾರ್. ಊರ್ಬಿಟ್ಟು
ಗಂಡ ಏನಾದರೂ ಹೋಗ್ಬೇಡ ಅಂತಂದರೆ ಆ ಕೆಲ್ಸಕ್ಕೆ ಹೋಗ್ಬಾರ್ದು.
ಈಗ ನಾನು ಮನೆ ಒಳಗಿದ್ರೆ ಏನ್ ಪ್ರಾಬ್ಲಮ್? ನಾನೇನ್ ಕಳ್ತನ ಮಾಡ್ತೀನ?
ನನಗೆ ಐರನ್ ಮಾಡಕ್ ಬರಲ್ಲ ಫ್ರೆಂಡ್ಸ್.
ಅಯ್ಯ ಅಯ್ಯ, ನಿನ್ನ ಮಕ್ಕ ನಾಯಿ ನೆಕ್ಕ.
ಬಾಯ್ ಬಾಯ್.
ನನ್ನ ಪ್ರಪಂಚ ಯೂಟ್ಯೂಬು, ನೀವು ಮತ್ತು ಶಿವ. ನಾನು ಅದಕ್ಕೆ ಜಾಸ್ತಿ ಶಿವ ಜೊತೆ ಹೊರಗಡೆ ಹೋಗೋಕೆ ಇಷ್ಟಪಡ್ತೀನಿ. ಶಿವ ಜೊತೆ ಮೊದಲನೇ ಸಲ ನಾನು ಕರ್ನಾಟಕದಿಂದ ಆಚೆ ಹೋಗ್ತಾ ಇದ್ದೀನಿ ಫ್ರೆಂಡ್ಸ್. ಅವರೇ ಫೈನ್ ಕಟ್ರು ಪಾಪ ಕಂಡಕ್ಟ್ರು.
ಹೂವು ಇಲ್ಲ ಇದರಲ್ಲಿ.
ದೇವ್ರಿಗೆ ಹೂವನ್ನೇ ತಗೊಂಡು ಹೋಗಂಗಿಲ್ವಂತೆ. ಮತ್ತೆ ಓದದೇ ಇರೋರ್ಗೂ ಅಷ್ಟೇ, ಪಿಕ್ಚರ್ ನೋಡಿದ್ರೇನೆ ಅರ್ಥ ಆಗ್ಬಿಡ್ತೈತೆ. ಬೈ ಚಾನ್ಸ್ ನಾವೇ ನಾನು ಮೊಬೈಲ್ ಎತ್ಕೊಂಡು ವಿಡಿಯೋ ಮಾಡೋಕೆ ಹೋದ್ರೆ ಆ ಮೊಬೈಲ್ ನಮ್ಮ ಕೈಗೆ ಸಿಗಲ್ಲ, ಉಂಡೆ ಒಳಗಿರ್ತೈತೆ. ಆ ದೇವಸ್ಥಾನದಲ್ಲಿ ಯಾರೂ ಇಲ್ಲ, ಖಾಲಿ ಖಾಲಿ, ನಾನು ರಾಯರು ಇಬ್ಬರೇ ಇದ್ದೀವಿ ಅನ್ನೋ ಥರ ಮೈಂಡಿಗೆ ಬಂತು.
ಅದ್ರ ಕಾಲು ಇಷ್ಟು ಉದ್ದ ಐತೆ, ಜಾಡ್ಸೋದ್ರೆ ಕಷ್ಟ.
ವೈಲೆಂಟ್ ಆದ ರಾವಣ ಕಂದ.
ಯಾಕೆ
ಅದೇ ನೋಡಿದ ತಕ್ಷಣ ಇಲ್ಲ ತಗೋಬಿಡ್ಬೇಕು ಅಂತ ನನ್ನ ಮನ್ಸಿಗೆ ಬಂದ್ಬಿಡ್ತು. ಮೇನ್ ಪ್ರಸಾದ ಬಿಟ್ಟು ಬಿಟ್ಟು ದೇವಸ್ಥಾನದ ಹೊರಗಡೆ ಬಂದು ತಗೊಳ್ತಾ ಇದ್ದೀನಿ. ಹಿಂಗ್ ಬರೋಷ್ಟ್ರಲ್ಲಿ ಹಿಂಗ್ ಚೇಂಜ್ ಆಗ್ಬಿಡೋದಾ? ಇದು ನನ್ನ ಡ್ರೀಮ್ ಆಗಿತ್ತು ಫ್ರೆಂಡ್ಸ್, ಭರತನಾಟ್ಯಂ ಕಲಿಬೇಕು ಯಾವತ್ತಾದ್ರು ಅಂತ. ಇದು ಏನು ತರಕಾರಿ ಹಾಕ್ತೆ, ಎಷ್ಟು ಸಿಂಪಲ್ ಆಗಿ ಎಷ್ಟು ರುಚಿಯಾಗಿತ್ತು. ಸಣ್ಣ ಫೈಟ್ ಆಯ್ತು ಅನ್ಕೊಳ್ಳಿ ನನಗೂ ಅವ್ರಿಗೂ. ನೆನ್ಸ್ಕೊಂಡ್ರೆ ಈಗಲೂ ಅಳು ಬರ್ತೈತೆ. ಆ ಥರ ಎಲ್ಲ ನಾನು ಹೋಗ್ತೀನಿ ಅಂತ ಅನ್ಕೊಂಡಿರ್ಲಿಲ್ಲ.
Hi friends, welcome back to my channel. ಎಲ್ಲರೂ ಹೇಗಿದ್ದೀರಿ? ನಾನಂತೂ ಪಳಪಳ ಹೊಳೆಯೋಕೆ ರೆಡಿ ಆಗ್ತಾ ಇದ್ದೀನಿ. ನಾನು ಈ ಗೆಟಪ್ ನೋಡಿದ್ರೆ ನಿಮ್ಗೆ ಅರ್ಥ ಆಗ್ಬಿಡುತ್ತೆ ಫ್ರೆಂಡ್ಸ್, ಏನೋ ಇದೆ ಸ್ಪೆಷಲ್ ಅಂತ. ಹಂಗೆ ಫ್ರೆಂಡ್ಸ್, ತುಂಬ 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 ಸ್ಪೆಷಲ್ ಫ್ರೆಂಡ್ಸ್ ಇದು. ಈ ದಿನ ಮಾತ್ರ ನನ್ನ ಲೈಫಲ್ಲಿ, ಅಂದರೆ ಇಲ್ಲಲ್ಲ ಸ್ಪೆಷಲ್ಲು, ಬೇರೆ ಕಡೆನೇ ಇದೆ. ಅದೇನು ಅಂತ ಹೋಗ್ತಾ ಹೋಗ್ತಾ ಮಾತಾಡೋಣ. ಅದಕ್ಕೆ ಫೇಸ್ ಪ್ಯಾಕ್ ಹಾಕೊಂಡಿದ್ದೀನಿ ಫ್ರೆಂಡ್ಸ್. ಇದು ಮನೇಲಿ ಮಾಡಿರೋದಲ್ಲ ಫ್ರೆಂಡ್ಸ್, ಈಗ ಅರ್ಜೆಂಟಾಗಿ ಹೊರಡ್ಬೇಕಲ್ಲ, ಮುಖ ಎಲ್ಲ ತುಂಬ ಹಾಳು ಮಾಡ್ಕೊಬಿಟ್ಟಿದೆ ಬಿಸಿಲಲ್ಲಿ ನಡ್ಕೊಂಡು ಹೋಗಿ ಬಂದು ಎಲ್ಲ. ಅದಕ್ಕೆ ಕೇಸರ್ ಫೇಸ್ ಪ್ಯಾಕ್ ಇತ್ತಲ್ಲ ಫ್ರೆಂಡ್ಸ್, ಮೊದಲು ಒಂದೆರಡು ಸಲ ಟ್ರೈ ಮಾಡಿದ್ದೆ, ಇದು ಸಡನ್ನಾಗಿ ರಿಸಲ್ಟ್ ಸಿಗ್ತೈತೆ. ಅದಕ್ಕೆ ಇದನ್ನೇ ಹಚ್ಕೊಂಡಿದ್ದೀನಿ. ಇದು ಡ್ರೈ ಆಗ್ತಾನೆ ಬಂತು, ಇದು 20 ನಿಮಿಷ ಬಿಟ್ಟು ತೊಳೆಯೋದು ಅಷ್ಟೇನೆ. ಅದಕ್ಕೆ ಸ್ಪೆಷಲ್ ಆಗಿ ಬ್ಯಾಗ್ ತಂದ್ಕೊಟ್ಟಿದ್ದೆ ಶಿವಕುಮಾರ್. ಊರ್ ಬಿಟ್ಟು ಹೋಗ್ತಾ ಇದ್ದೀನಿ ಅಂದ್ಕೊಳ್ತಿದ್ದೀರಾ ಫ್ರೆಂಡ್ಸ್? ಎಸ್, ಹೋಗ್ತಾ ಇದ್ದೀನಿ ಒಂದು ದಿನದ ಮಟ್ಟಿಗೆ ಮಾತ್ರ. ಶಿವ ರಾತ್ರಿ ಮಾತ್ರೆ ತಂದು ಕೊಟ್ಟಿತ್ತಲ್ಲ ಫ್ರೆಂಡ್ಸ್, ಕೋಲ್ಡ್ ಮಾತ್ರೆ. ಕೋಲ್ಡ್ ಮಾತ್ರೆ ತಂದು ಕೊಡ್ತೋ ಇಲ್ಲ ನಿದ್ದೆ ಮಾತ್ರೆ ತಂದು ಕೊಡ್ತೋ ಒಂದೇ ಕನ್ಫ್ಯೂಷನು. ನುಂಗ್ಬಿಟ್ಟಿದ್ದೀನಿ ಒಂದೇ ಒಂದು ಮಾತ್ರೆ. ಬೆಳಗ್ಗೆಲ್ಲ ತೇಲಾಡ್ತಾ ಇದ್ದೀನಿ, ಏನೋ ಹೇಳ್ಬಾರ್ದು, ಗಂಡ್ಮಕ್ಳು ಜ್ಯೂಸ್ ಕುಡ್ದಂಗೆ ತೇಲಾಡ್ತಾ ಇದ್ದೀನಿ.
ಸರಿಯಪ್ಪ. ಅಪ್ಪ ನಮಸ್ಕಾರ.
ಆಮೇಲೆ ಮಲಗದೆ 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 2 ಗಂಟೆಗೆ ಎದ್ದೆ. ಟಾಮ್ ಅಯ್ಯ.
ಹಾಯ, ನಿನ್ ಮುಖ ನೋಡಿ ಜೀವ ಬಾಯಿಗೆ ಬಂದಿತ್ತು.
ಮತ್ತೆ ಹೋಗ್ತಾ ಇದ್ದೀನಿ ಹೊರಗಡೆ.
ಆಹಾ, ಎಂತ ಸಿಹಿ ಸುದ್ದಿ.
How is your feeling? Yeah,
ಅದನ್ನ ಮನೆ ಒಳಗೆ ಬಂದು ಹೇಳ್ತೀನಿ ಈಗ.
ಬರ್ಬೇಡ ಬರ್ಬೇಡ, ಮನೆ ಒರೆಸ್ಬೇಕು ಮನೆ ಒರೆಸ್ಬೇಕು ಮನೆ ಒರೆಸ್ಬೇಕು. ಶೆಟ್, ಅವ್ನು ಹೇಳೋದು ಮಾತು ಕೇಳಲ್ಲ ಫ್ರೆಂಡ್ಸ್. ಓಕೆ ಫ್ರೆಂಡ್ಸ್, ಇವತ್ತು ಏನೆಲ್ಲ ಆಗುತ್ತೆ ಅದೆಲ್ಲ ಶೇರ್ ಮಾಡ್ಕೊಡ್ತೀನಿ. ಹೊಸದಾಗಿ ಯಾರೆಲ್ಲ ವೀಡಿಯೋ ನೋಡ್ತೀರಾ, ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಆಲ್ ಅಂತ ಕ್ಲಿಕ್ ಮಾಡಿ. ಈ ವಿಡಿಯೋ ಇಷ್ಟ ಆಯ್ತು ಅಂದ್ರೆ ಹಿಂದಿನ ವೀಡಿಯೋಸ್ ಎಲ್ಲ ನೋಡಿ ಸಪೋರ್ಟ್ ಮಾಡಿ. ಮಹದೇಶ್ವರ ಬೆಟ್ಟದ ವಿಡಿಯೋ ನೋಡಿ ಎಲ್ಲರೂ ಇಷ್ಟಪಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿದ್ದಕ್ಕೆ thank you so much friends. ಉದುರ್ಸ್ರಿ ಉದುರ್ಸ್ರಿ, ಗಟ್ಟಿಯಾಗಿದ್ದೀನಿ ಗುಡ್ಸೋಕೆ. 2 ಸತಿ ಗುಡ್ಸಿದ್ದೀನಿ.
ಯಾರು ಏನು ಮಾಡುವರು?
ಅಯ್ಯೋ ದೇವ್ರೆ.
ಬಾಗಿಲ್ಗೆ ಹೆಂಗೋ ನೀರು ಹಾಕಿದ್ದೆ, ರಂಗೋಲಿ ಹಾಕೋಬಿಡೋಣ ಅಂತ ಯೋಚನೆ ಮಾಡಿದೆ. ಯಾವುದು ಚುಕ್ಕಿ ರಂಗೋಲಿ ನೆನಪಾಗಲಿಲ್ಲ. ಅದಕ್ಕೆ ನಾಲ್ಕು ಕಡೆ ರಂಗೋಲಿ ಹಾಕೋಬಿಡೋಣ, ಬೇಗ ಬೇಗ ಆಗ್ಬಿಡ್ತೈತೆ ಅಂದ್ಬಿಟ್ಟು ಹಾಕೊಳ್ತಾ ಇದ್ದೀನಿ. ನಾನಾದರೂ ಈ ಥರ ಒಂದೊಂದೇ ಎಳೆ ಹಾಕೊಳ್ತೀನಿ. ಸ್ವಲ್ಪ ಅಜ್ಜಿಗಳು ಸ್ವಲ್ಪ ಎಕ್ಸ್ಪೀರಿಯನ್ಸ್ ಇರೋರು ಒಂದೇ ಸಲ ನಾಲ್ಕು ನಾಲ್ಕು ಎಳೆ ಹಾಕೋತಾರೆ. ಅದನ್ನು ಪ್ರಾಕ್ಟೀಸ್ ಮಾಡ್ತಾನೆ ಇದ್ದೀನಿ. ನನ್ನ ಲೈಫಲ್ಲಿ ಕಲಿತೀನೋ ಇಲ್ಲೋ ಅದು ದೊಡ್ಡ ಮಿಸ್ಟ್ರಿಯಾಗಿ ಉಳ್ದೈತೆ ನನ್ನ ಜೀವನದಲ್ಲಿ. ಅಜ್ಜಿ ಆಗೋದ್ರೊಳಗೆ ಕಲಿಬೇಕು ಅನ್ನೋದು ನನ್ನ ಟಾಪಿಕ್ಕು. ನೆನ್ನೆ ವಿಡಿಯೋದಲ್ಲಿ ಎಲ್ಲರೂ ನೋಡಿರ್ತೀರ, ಸೊರ ಸೊರ ಅಂದ್ಕೊಂಡು ಮಾತ್ರೆ ನುಂಗ್ಕೊಂಡು ಆ ರೇಂಜ್ಗಿದ್ದೆ. ಬೆಳಗ್ಗೆ ಆಗೋಷ್ಟ್ರಲ್ಲಿ ಹೆಂಗೆ ಸ್ಟಡಿ ಅದೇ ಅಂತಂದರೆ ಸ್ಟಡಿ ಆಗಿಲ್ಲ ಫ್ರೆಂಡ್ಸ್, ಒಳಗಡೆ ಹಂಗೆ ಐತೆ, ಹುಷಾರಿಲ್ದಿರ ಇಲ್ದಿರ ನೆನೆ ಮಂತ್ರಾಲಯಕ್ಕೆ ಹೋಗ್ಬೇಕು ಅಂತ ರೆಡಿ ಆಗಿಬಿಟ್ಟಿರೋದು. ಶಿವ ಬೇಡ ಬೇಡ ಹುಷಾರಿಲ್ಲ ಹಂಗಿಂಗೆ ಅಂತ ಇತ್ತು. ಅದು ಬೇರೆ ನಾನು ಹೋಗಿರೋರು ಅಷ್ಟೇ ಪರಿಚಯ ಇರಲಿಲ್ಲ ನನಗೆ. ಇದೇ ಫಸ್ಟ್ ಟೈಮ್ ಅವ್ರನ್ನ ಮೀಟ್ ಮಾಡಿ ಹೋಗ್ತಾ ಇರೋದು. ಹಂಗಾಗಿ ಬೇಡ ಪರಿಚಯ ಇಲ್ಲದೆ ಇರೋರ ಜೊತೆ ಯಾಕೆ ಅಂತೆಲ್ಲ ಹೇಳ್ತಾಯಿತ್ತು. ಇನ್ನು ಹುಷಾರಿಲ್ಲ ಅಂದರೆ ಅದೇ ನೆಪ ಮಾಡ್ಕೊಂಡು ಕಳಿಸ್ತೀರ ಆಗ್ಬಿಡ್ತಿತ್ತು ಅಂದ್ಬಿಟ್ಟು ಹುಷಾರಿಲ್ಲ ಅಂದ್ರೂ ಚೆನ್ನಾಗಿ ರೆಡಿಯಾಗಿರೋ ಥರ ಆ್ಯಕ್ಟ್ ಮಾಡ್ಕೊಂಡು ಹೋಗೋಕೆ ರೆಡಿ ಆದೆ. ಏನೋ ಗೊತ್ತಿಲ್ಲ ಫ್ರೆಂಡ್ಸ್, ಇವತ್ತು ಹೋಗ್ಲಿಲ್ಲ ಅಂದರೆ ಇನ್ನು ಎಷ್ಟು ದಿನಕ್ಕೆ ಹೋಗ್ತೀನೋ. ಹೋಗಿ ಮೊದಲು ರಾಯರನ್ನು ನೋಡ್ಬಿಡ್ಬೇಕು, ಅದೊಂದೇ ನನ್ನ ಮೈಂಡಲ್ಲಿ ಇದ್ದಿದ್ದು. ಅದಕ್ಕೋಸ್ಕರ ಇಷ್ಟು ಪಟ ಪಟ ಅಂತ ರೆಡಿ ಆಗ್ತಾ ಇದ್ದೀನಿ. ಆದರೆ ಗಂಡ ಏನಾದರೂ ಹೋಗಬೇಡ ಅಂತಂದರೆ ಆ ಕೆಲ್ಸಕ್ಕೆ ಹೋಗ್ಬಾರ್ದು, ಅಲ್ಲಿ ಪ್ರಾಬ್ಲಮ್ಗಳು ಜಾಸ್ತಿನೇ ನಾವು ಫೇಸ್ ಮಾಡ್ತೀವಿ. ಅದು ನನಗೆ ತುಂಬ ಸಲ ಎಕ್ಸ್ಪೀರಿಯನ್ಸ್ ಆಗೈತೆ. ಆದರೂ ಕೆಲವೊಂದು ಸಲ ನನ್ನ ಶಿವ ಹೇಳ್ದ ಮಾತು ಕೇಳಲ್ಲ. ನಾನು ಹೋಗ್ಬೇಕು ಅಂದರೆ ಹೋಗಲೇಬೇಕು, ಯಾವುದೇ ಪ್ಲೇಸ್ ಆಗಿದ್ರು ಹೋಗ್ತಾ ಇರಲಿಲ್ಲ ಫ್ರೆಂಡ್ಸ್. ರಾಯರು mantralaya ಅಂದ ತಕ್ಷಣನೇ ನನ್ನ ಮೈಂಡ್ಗೆ ಅದೇ ಇತ್ತು, ಫಸ್ಟ್ ಹೋಗ್ತೀನಿ, ರಾಯರು ನೋಡ್ತೀನಿ, ಬರ್ತೀನಿ, ಇಷ್ಟೇ ನನ್ನ ಮೈಂಡಲ್ಲಿ ಇದ್ದಿದ್ದು. ಬೇರೆ ಹೆಂಗೆ ಹೋಗ್ತೀನಿ ಏನು, ಫಸ್ಟ್ ಟೈಮ್ ಹೋಗ್ತಿರೋದು ಏನು ಗೊತ್ತೇ ಇಲ್ಲ, ಅದು ಎಲ್ಲೈತೆ ಹೆಂಗೆ ಅಂತಲೂ ನಾನು ಸರ್ಚ್ ಮಾಡ್ಕೊಂಡಿಲ್ಲ. ಹಂಗೆ ತಟ್ಟಂತ ರೆಡಿಯಾಗಿದ್ದು. ರಾಯರ ಮೇಲೆ ಭಾರ ಹಾಕ್ತೆ, ಹುಷಾರಾಗಿ ಕರ್ಸ್ಕೊಂಡು ಹುಷಾರಾಗಿ ಕಳಿಸ್ಬಿಡಪ್ಪ ನನ್ನನ್ನು ಅಂದ್ಬಿಟ್ಟು ಮನ್ಸಲ್ಲಿ ಬೇಡ್ಕೊಂಡು ಬೆಳಗ್ಗೆ ಅಷ್ಟರಲ್ಲಿ ರೆಡಿಯಾಗಿ ಹೋಗಿದ್ದಷ್ಟೇ. ಅವ್ರನ್ನ ಮಾತ್ರ ಅಲ್ಲ, ಆಂಜನೇಯ ಸ್ವಾಮಿನ, ನಮ್ಮ ಮನೆ ದೇವರನ್ನ, ಮಾದೇಶ್ವರನ ಎಲ್ಲರನ್ನೂ ಕೇಳ್ಕೊಂಡೆ. ನಾನು ಫಸ್ಟ್ ಟೈಮ್ ಹೋಗ್ತಾ ಇದ್ದೀನಿ, ಹೆಂಗೆ ಹೋಗ್ತೀನೋ ಹೆಂಗೆ ಬರ್ತೀನೋ ಗೊತ್ತಿಲ್ಲ, ನಾನು ಹುಷಾರಾಗಿ ಕಳಿಸಿ ಹುಷಾರಾಗಿ ಕಳಿಸ್ಕೊಡಿ ಅಂತ ದೇವ್ರನ್ನ ಬೆಳ್ಕೊಂಡು ಈ ಥರ ರಂಗೋಲಿಯಲ್ಲಿ ಹಾಕ್ಕೊಂಡು ಪಟ ಪಟ ಅಂತ ರೆಡಿ ಆಗೋಣ ಅಂತ ಹೊಟ್ಟೆ ಅಷ್ಟರಲ್ಲಿ ಟಾಮು ಮನೆ ಒಳಗೆ ಅವಾಂತರ ಮಾಡ್ತಿದ್ದ.
ಯಜಮಾನ್ರೆ ಸ್ವಲ್ಪ ಆಚೆ ಬರ್ತೀರಾ? ಸ್ನಾನಕ್ಕೆ ಹೋಗ್ಬೇಕು.
ನಿಮ್ದೇ ಮನೆ ಒಳಗೆ ನಿದ್ರೆ ಮಾಡಕ್ಕೂ ಬಿಡಲ್ಲ. ಥೂ, ಎಂತ ಜನ್ಮ ಇದು.
ಆಚೆ ಬಂದ್ಬಿಡು, ಆಮೇಲೆ ಹೋಗುವಂತೆ ಬಲ್ಕುವಂತೆ. ಬರೋ ಟೈಮ್ ಆಯ್ತು.
ಈಗ ನನ್ನ ಮನೆ ಒಳಗೆ ಇದ್ರೆ ಏನ್ ಪ್ರಾಬ್ಲಮ್? ನಾನೇನ್ ಕಳ್ತನ ಮಾಡ್ತೀನ? ಏನು ಇಲ್ಲ, ನನ್ನ ಪಾಡಿಗೆ ನಾನು ಮಲಗಿರ್ತೀನಿ ಬಿಡು.
ಬಾಬಾ ವೈರ್ ಕಚ್ ಹಾಕ್ಬಿಡ್ತೀಯ ನೀನ್ ಚಿಲ್ಕ ಹಾಕೊಂಡು ಹೋದ್ರೆ.
ಯಾವಾಗ್ಲೂ ಚಿಕ್ಕ ವಯಸ್ಸಲ್ಲಿ ಬುದ್ಧಿ ಇಲ್ದಿರೋ ವೈರ್ ಕಚ್ಚಿದೆ ಅಂತ, ಯಾವಾಗ್ಲೂ ವೈರ್ ಕಚ್ಚಿದೆ ವೈರ್ ಕಚ್ಚಿದೆ ಅಂತ ಇದನ್ನೇ ಹೇಳ್ತೀಯ.
ಓಕೆ ಫ್ರೆಂಡ್ಸ್, ಈ ಥರ ಜೀನ್ಸ್ ಹಾಕೊಂಡು ರೆಡಿ ಆಗ್ತಾ ಇದ್ದೀನಿ. ದೇವಸ್ಥಾನಕ್ಕೆ ಜೀನ್ಸ್ ಅದು ಶಾಕ್ ಆಗ್ಬೇಡಿ ಫ್ರೆಂಡ್ಸ್. ಜರ್ನಿ ಮಾಡೋ ತನಕ ಅಷ್ಟೇ. ಬೆಳಗ್ಗೆ ಫ್ರೆಶ್ ಆಗಿ ಸೀರೆ ಉಟ್ಕೋಬೇಕು. ಸೀರೆ ಐರನ್ ಕೊಟ್ಟಿದ್ದೀನಿ. ನನ್ನಲ್ಲಿರೋ ಒಂದು ಇಂಪಾರ್ಟೆಂಟ್ ವಿಷಯನ ಹೇಳ್ತಾ ಇದ್ದೀನಿ ಫ್ರೆಂಡ್ಸ್, ನನಗೆ ಐರನ್ ಮಾಡೋಕ್ಕೆ ಬರಲ್ಲ ಫ್ರೆಂಡ್ಸ್,
ಅಯ್ಯ ಅಯ್ಯ, ನಿನ್ನ ಮಕ್ಕ ನಾಯಿ ನೆಕ್ಕ, ಸುನಾಮಿ ಬಂದ್ ನಿನ್ ಸುತ್ಕೊಂಡ್ ಹೋಗ.
ಭಯ ಜಾಸ್ತಿ ಐರನ್ ಬಾಕ್ಸ್ ಅಂದರೆ. ಅದಕ್ಕೆ ಐರನ್ ಮಾಡಕ್ಕೆ ಕೊಟ್ಟಿದ್ದೀನಿ ಅಲ್ಲ ಅಂಗಡಿನಲ್ಲಿ, ಹಂಗೆ ಇಸ್ಕೊಂಡು ಹೋಗ್ತಾ ಇರೋದೆ. ನನ್ನ ಮೇಕಪ್ ಬಾಕ್ಸು ಸೆಟ್ಗಳು ಎಲ್ಲ ಎತ್ಕೊಂಡಿದ್ದೀನಿ. ಬಳೆ ಕೈಲಿ ಆಲ್ರೆಡಿ ಹಾಕೊಂಡಿದ್ದೀನಿ, ಇದು ಸೀರೆಗೂ ಮ್ಯಾಚ್ ಆಗೋ ಥರ. ಓಕೆ ಬನ್ನಿ ಫ್ರೆಂಡ್ಸ್, ಹೊರಡೋಣ. ಅಯ್ಯಯ್ಯೋ, ಯಾಕೆ ನಾನು ಹೋಗೋ ರೋಡ್ನ ಹಿಂಗೆ ಗುಂಡಿ ಪಂಡಿ ತೋಡಿಕ್ಕವ್ರಲ್ಲ?
ಇದೆ, ಇಲ್ಲೊಂದು ಸಮಸ್ಯೆ ಖಂಡಿತ ಇದೆ.
ಏನೋ ದೊಡ್ಡ ಪೈಪ್ ಕಾಣಿಸ್ತೈತೆ. ನಿಂಗೊಂದು ಸರ್ಪ್ರೈಸ್.
ದೊಡ್ಡ ಪೈಪ್ ಅದೇನೋ ತೋಡಿಕವ್ರಪ್ಪಿ, ನಿಧಾನ ಕರ್ಕೊಂಡು ಹೋಗಪ್ಪ ಸ್ವಾಮಿ. ಟಾಮ್ ಬಾಯ್ ಅನ್ನೋದ್ರೆ ಟಾಮ್ ಇಲ್ಲ ಫ್ರೆಂಡ್ಸ್. ಓಕೆ, ಹೊರಡೋಣ. ತುಂಬಾ ವರ್ಷಗಳಾಗಿತ್ತು ಫ್ರೆಂಡ್ಸ್ ಈ ತರ ಬ್ಯಾಗ್ ತಗೊಂಡು ನಾನು. ಆಂಟಿ ಆಗ್ಬಿಟ್ಟೆ ಅನ್ಬಿಟ್ಟು ವ್ಯಾನಿಟಿ ಬ್ಯಾಗೇ ಯೂಸ್ ಮಾಡ್ತಾ ಇದ್ದೆ. ತುಂಬಾ ವರ್ಷ ಆದ್ಮೇಲೆ ಓ ನನ್ನ ಮುಖಾನ ಇದು. ಓಕೆ ಫ್ರೆಂಡ್ಸ್, ಈಗ ಸೀರೆ ಐರನ್ ಮಾಡಕ್ ಕೊಟ್ಟಿದ್ನಲ್ಲ, ಅದನ್ನ ಇಸ್ಕೊಂಡು ಹೋಗೋಣ. ಎಲ್ಲ ಸುಕ್ಕಾಗ್ಬಿಟ್ಟಿತ್ತು ಸೀರೆ, ವೆಯ್ಟ್ಲೆಸ್ ಸೀರೆ ತಗೊಂಡಿದ್ದೀನಿ ರಾಯರ್ ನೋಡಕ್ಕೆ. ಇಲ್ಲೆಲ್ಲ ಐತಪ್ಪ ಟೈಲರ್ ಅಂಗಡಿ, ಐರನ್ ಶಾಪಲ್ಲಿ ಕೊಟ್ಟ. ಸರಿ, ಬಾಯ್ ಬಾಯ್.
ಆನಂದ ಪರಮಾನಂದ ಪರಮಾನಂದ.
ಶಿವ ಇಲ್ಲಿ ತನಕ ಬಿಟ್ಬಿಟ್ಟೋಯ್ತು. ತುಂಬಾ ದಿನ ಆಗಿತ್ತು ಪಾನಿಪುರಿ ತಿಂದು, ಪಾನಿಪುರಿ ತಿಂತಾ ಇದ್ದೀನಿ. ಗಂಟ್ಲು ಪಕ್ಕ ಸೆಟ್ ಆಗ್ಬೇಕಂದ್ರೆ ಮಾತ್ರೆಗಳು ಯಾವುದು ನಮ್ಗೆ ಅಡ್ಜಸ್ಟ್ ಆಗಲ್ಲ, ಅದಕ್ಕೆ ಪಾನಿಪುರಿ ತಿಂತೀನಿ. ನಾಳೆ ಎಷ್ಟೊಂದು ಸ್ಟಡಿ ಆಗ್ತೀನಿ. ನಾಳೆ ಆಗಿ ಹೊಸ ಮಧು ನೋಡ್ತೀರಾ. ಯಾಕಣ್ಣ ಹಿಂದಿಯವರಲ್ಲ ಅಂದ್ರೆ ಅವಣ ಒಂಟೊಟ್ಟಿ ಮಾತಾಡ್ತೈತಲ್ಲ ಹುಡುಗಿಗೆ ತಲೆಗೆಲೆ ಕೆಟ್ಟೋಯ್ತಾ ಅಂತ ಅನ್ಬಿಟ್ಟು.
ಮಧ್ಯಾಹ್ನ ಬಿಸಿಲಲ್ಲಿ ವಿಡಿಯೋ ಮಾಡ್ತಿದ್ದೆ, ಇದೇನು ಸಡನ್ ಕತ್ಲೆ ಆಗೋಯ್ತು ಅನ್ಕೊಳ್ತಿದ್ದೀರಲ್ಲ ಫ್ರೆಂಡ್ಸ್. ನನಗೂ ಶಾಕ್ ಆಯಿತು, ಇಷ್ಟೊತ್ತು ವೆಯ್ಟ್ ಮಾಡಬೇಕಾಗ್ತೈತೆ ಅಂತ ನಾನು ಅನ್ಕೊಂಡಿರ್ಲಿಲ್ಲ. ನಾನು ಯಾರ ಜೊತೆ ಹೋಗಬೇಕು ಅಂದರೆ mantralaya ಕ್ಕೆ ಹೋಗ್ಬೇಕು ಅಂತ ರೆಡಿ ಆದ್ವಲ್ಲ, ಅವರು ಬರೋದು ಲೇಟ್ ಆಯಿತು. ನಾನು ಹೋಗಿ 5 ಗಂಟೆಗೆ ಸಂಜೆ ವೆಯ್ಟ್ ಮಾಡಿದೆ, ಅವ್ರು 9 ಗಂಟೆಗೆ ರೆಡಿ ಆಗಿಬಿಟ್ಟು ಆಚೆ ಬಂದರು, ರಾತ್ರಿ 9 ಗಂಟೆಗೆ. ಆಮೇಲೆ ಬಸ್ಗಳು ಸಹ ಸಿಗಲಿಲ್ಲ, ಒಂದೆರಡು ಅವರ್ ಬಸ್ ವೆಯ್ಟ್ ಮಾಡಿಬಿಟ್ಟು ಆಮೇಲೆ ಇದು ಓಲಾ ಬುಕ್ ಮಾಡಿಕೊಂಡು ಮೆಜೆಸ್ಟಿಕ್ಗೆ ಹೋಗಿದ್ದು. ಫಸ್ಟ್ ಟೈಮ್ ಮೆಜೆಸ್ಟಿಕ್ ನೋಡಿದ್ದು ನಾನು, ನನ್ನ ಲೈಫಲ್ಲಿ ನೋಡ್ತೀನಿ ಅಂತ ಅಂದ್ಕೊಂಡಿರಲಿಲ್ಲ. ಈ ಕಡೆ ಎಲ್ಲ ಯಾಕೆ ಬರಲಿ ನಾನು, ನನ್ನ ಪ್ರಪಂಚ ಯೂಟ್ಯೂಬು, ನೀವು ಮತ್ತು ಶಿವ ಇಷ್ಟೇ, ಮತ್ತು ಊರು ಹಳ್ಳಿ ಇಷ್ಟರಲ್ಲೇ ಇರ್ತಾ ಇದ್ದೆ. ಇದೇ ಫಸ್ಟ್ ಟೈಮು ರಾಜ್ಯನೇ ಬಿಟ್ಟು ಹೋಗ್ತೀನಿ ಅಂತ ನಾನು ಅಂದ್ಕೊಂಡಿರಲಿಲ್ಲ. ಅಲ್ಲಿ ಹೋದ್ಮೇಲೆ ಅಲ್ಲಿಗೂ ಸಹ ಬಸ್ ಇಲ್ಲ, ಅಂದರೆ ಹೊರಟಿದ್ದೆ ಲೇಟು ತುಂಬ, ಹಂಗಾಗಿ ಬಸ್ಸೆಲ್ಲ ಮಿಸ್ ಆಗಿಬಿಟ್ಟಿತ್ತು. ಅಲ್ಲಿ ಪಲಾವ್ ತಿನ್ಕೊಂಡು ಆಮೇಲೆ ಫೈನಲ್ ಆಗಿ ರಾತ್ರಿ 12 ಗಂಟೆಗೆ ಒಂದು ಬಸ್ ಸಿಕ್ತು. ದೇವ್ರ ದಯೆಯಿಂದ ರಾಯರನ್ನ ಬೇಡ್ಕೊಂಡ್ಮೇಲೆ ಸಿಕ್ತು. ಮೆಜೆಸ್ಟಿಕ್ಕಿಂದ rayachurಗೆ ನಾವೀಗ ಹೊರಡ್ತಿರೋದು. ಮೆಜೆಸ್ಟಿಕ್ಕಿಂದ ಡೈರೆಕ್ಟಾಗಿ ಅಲ್ಲಿಗೆ ಸಿಗುತ್ತೆ. ಒಂದು 3 ಬಸ್ ಚೇಂಜ್ ಮಾಡಿದ್ರೆ ನಾವು mantralaya ಕ್ಕೆ ಹೋಗ್ಬಿಡ್ಬೋದು. ಮೊದಲನೇ ಸಲ ಹೋಗ್ತಿರೋದ್ರಿಂದ ತುಂಬಾ ಕಷ್ಟ ಆಯಿತು ನನಗೆ. ಆಲ್ರೆಡಿ ಪಾದಯಾತ್ರೆ ಅದು ಇದು ಮುಗಿಸ್ಕೊ ಬಂದಿರೋದ್ರಿಂದ. ಇದು ಬೆಳಗಿನ ಜಾವ, ರಾತ್ರಿ 12 ಗಂಟೆಗೆ ಬಸ್ ಹತ್ತಿದ್ದು, ಮಾರನೇ ದಿನ 12 ಗಂಟೆಗೆ 24 ಅವರ್ಸ್ ಜರ್ನಿ ಆಯಿತು. ಈ ಕಡೆ ವಾತಾವರಣ ತುಂಬ ಚೆನ್ನಾಗಿತ್ತಲ್ಲ, ಆದರೆ ಬಿಸಿಲು ಮಾತ್ರ ಸಿಕ್ಕಾಪಟ್ಟೆ ಐತೆ. ಈಗ ಬೆಳಗಿನ ಜಾವ 6 ಗಂಟೆ ನಾವಿರೋ ಊರುಗಳಲ್ಲಂದರೆ ಇಲ್ಲಿ 6 ಗಂಟೆಗೆ ಒಂದು 10 ಗಂಟೆ ಥರ ಬಿಸಿಲು ಹೊಡಿತಾ ಇರ್ತೈತೆ. ಪಾಪ ಅಲ್ಲಿರೋರು ಎಷ್ಟು ಕಷ್ಟಪಟ್ಟು ಬದುಕ್ತಾರೋ ಏನೋ. ಈ ಬಿಸಿಲಲ್ಲೂ ಸಹ ಬೆಳೆಗಳು ಬೆಳೀತಾವ್ರಲ್ಲ, ಅವ್ರನ್ನ ಮೆಚ್ಕೋಬೇಕು. ಇದು ಯಾವ ನದಿ ಅಂತ ಗೊತ್ತಿಲ್ಲ, ಊರು ಅಂತನೂ ಗೊತ್ತಿಲ್ಲ, ಕೆರೆ ಇರಬೇಕು ಅಂತ ಅನ್ಕೊಳ್ತೀನಿ. ಆಮೇಲೆ ಹೋಗಿ ನಾವು ಇನ್ನೇನು mantralaya ದ ಹಿಂದಿನ ಸ್ಟಾಪ್ ಫ್ರೆಂಡ್ಸ್, ಇದು ಯಾವ ಸ್ಟಾಪ್ ಅಂತಲೇ ಗೊತ್ತಿಲ್ಲ. ಮೊದಲನೇ ಸಲ ಬಸ್ ಸ್ಟಾಪಲ್ಲಿ ಈ ಥರ ದೊಡ್ಡ ದೊಡ್ಡ ದಿಗ್ಗಜರ ಫೋಟೋ ನೋಡಿದ್ದು ನಾನು. ಇವ್ರನ್ನೆಲ್ಲ ನಾವು ಬುಕ್ಸಲ್ಲಿ ನೋಡ್ತಾ ಇದ್ವಿ, ಬೇಂದ್ರೆ ಅವ್ರನ್ನೆಲ್ಲ. ಬಸ್ ಸ್ಟಾಪಲ್ಲೇ ಊಟ ಮಾಡ್ಕೊಬಿಡೋಣ ಅಂದ್ಬಿಟ್ಟು ಫುಲ್ ಊಟ ತಗೊಂಡಿದ್ದು. ಅಷ್ಟು ಹಸ್ವಾಗ್ಬಿಟ್ಟಿತ್ತು. 24 ಅವರ್ಸ್ ಆದಮೇಲೆ ಊಟ ನೋಡಿದೆ, ನನಗಂತೂ ಏನೋ ಜೀವನದಲ್ಲಿ ಕಳ್ಕೊಂಡಂಗೆ ಆಗ್ಬಿಟ್ಟಿತ್ತು. ನಾನು ಅದಕ್ಕೆ ಜಾಸ್ತಿ ಶಿವ ಜೊತೆ ಹೊರಗಡೆ ಹೋಗೋಕೆ ಇಷ್ಟಪಡ್ತೀನಿ. ಶಿವ ಜೊತೆ ಹೋದರೆ ನನಗೆ ನೀರಿಗೆ ಊಟಕ್ಕೆ ಯಾವುದೇ ತೊಂದರೆ ಇರಲ್ಲ, ಮೊದಲೇ ಪಾರ್ಸಲ್ ತಗೋಬಿಡ್ತೈತೆ. ಇಲ್ಲ ನನಗೆ ಹಸ್ಕೊಂಡಿರೋಕ್ಕೆ ಬಿಡಲ್ಲ. ನಾನು ಒಬ್ಬಳೇ ಹೋದಾಗ ಇಷ್ಟು ಒದ್ದಾಡ್ಬಿಟ್ಟೆ ನಾನು. ಫಸ್ಟ್ ಟೈಮ್ ನಾನು ಊಟಕ್ಕೂ ಅಷ್ಟು ಕಷ್ಟಪಟ್ಬಿಟ್ಟೆ, ಒಂಥರ ಹತ್ಕೊಬಿಟ್ಟಿದ್ದೀನಿ ನಾನು, ಇಷ್ಟು ಕಷ್ಟಪಡ್ಬೇಕಾ ಅಂತೆಲ್ಲ.
ಏನು ಮಾಡೋಕ್ಕಾಗಲ್ಲ, ಈ ಥರ ಒಬ್ಬೊಬ್ಬಳೇ ಹೋದಾಗ ಅಡ್ಜಸ್ಟ್ ಮಾಡ್ಕೋಬೇಕಾಗ್ತೈತೆ ಇದನ್ನೆಲ್ಲ. ಶಿವ ಸ್ಟ್ರಿಕ್ಟಾಗಿ ಹೋಗ್ಬೇಡ ಅಂತ ಹೇಳಿದ ಜಾಗಕ್ಕೆ ನಾನು ಹೋಗ್ಬಿಟ್ಟಂದ್ರೆ ಈ ಥರನೇ ತುಂಬ ಕಷ್ಟಪಟ್ಟು ಹೋಗ್ತೀನಿ ನಾನು, ಒದ್ದಾಡ್ಕೊಂಡು ಹೋಗ್ತೀನಿ, ಹಿಂಸೆ ಪಟ್ಕೊಂಡು ಹೋಗ್ತೀನಿ. ಅದಕ್ಕೆ ಗಂಡನ ಮಾತು ಕೇಳಬೇಕು. ಆಮೇಲೆ ಸ್ವಲ್ಪ ಹೊತ್ತು ವೇಟ್ ಮಾಡಿದ ತಕ್ಷಣ ಡೈರೆಕ್ಟ್ mantralaya ಕ್ಕೆ ಒಂದು ಬಸ್ ಸಿಕ್ತು, ಸೀಟ್ ಸಿಕ್ತು. ಅದೇ ದೊಡ್ಡ ಖುಷಿಯಾಗಿದ್ದು ನನಗೆ. ಮೊದಲನೇ ಸಲ ನಾನು ಕರ್ನಾಟಕದಿಂದ ಆಚೆ ಹೋಗ್ತಾ ಇದ್ದೀನಿ ಫ್ರೆಂಡ್ಸ್. ಗೌರ್ಮೆಂಟ್ ಬಸ್ ಇದು. ನಾನು ಆಧಾರ್ ಕಾರ್ಡ್ ತೋರಿಸ್ದೆ, ಅವಣ್ಣ ಟಿಕೆಟ್ ಕೊಟ್ಟರು. ನನಗೇನು ಗೊತ್ತು, ಇದು ಕರ್ನಾಟಕದಲ್ಲಿ ಮಾತ್ರ ಆಧಾರ್ ಕಾರ್ಡ್ ನಡೆಯೋದು, ಹೊರಗಡೆ ಹೋದ್ರೆ ದುಡ್ಡು ಕಟ್ಟಿ ಟಿಕೆಟ್ ತಗೋಬೇಕು ಅಂತ ನನಗೆ ಗೊತ್ತಿಲ್ಲ. ಅವಣ್ಣನ ಸಹ ಮಿಸ್ ಆಗಿ, ಕಂಡಕ್ಟ್ರು ಮಿಸ್ ಆಗಿ ಟಿಕೆಟ್ ಕೊಟ್ಬಿಟ್ರು, ದುಡ್ಡು ತಗೊಂಡಿಲ್ಲ. ಅಲ್ಲೇ ಚೆಕ್ಕಿಂಗ್ ಮಾಡೋರು ಬಂದ್ಬಿಟ್ರು. ನಾನು ಹೇಳ್ದೆ, ನನಗೇನು ಗೊತ್ತು, ನಾನು ಫಸ್ಟ್ ಟೈಮ್ ಬರ್ತಾ ಇರೋದು, ಕಂಡಕ್ಟ್ರು ಕೊಟ್ಟರು, ನಾನು ತಗೊಂಡೆ, ದುಡ್ಡು ಕೇಳಿದ್ರೆ ದುಡ್ಡು ಕೊಡ್ತಿದ್ದೆ ಅಂತ ನಾನು ಹೇಳ್ದೆ. ಆಮೇಲೆ ಅವರೇ ಫೈನ್ ಕಟ್ರು ಪಾಪ ಕಂಡಕ್ಟ್ರು, ನನಗೂ ಗೊತ್ತಾಗಲಿಲ್ಲ. ಆಮೇಲೆ ಫಸ್ಟ್ಗೆ ಹೋಗಿದ ತಕ್ಷಣ mantralaya ಪೊಲೀಸ್ ಸ್ಟೇಷನ್ ಎದುರುಗಡೆನೆ ಬಸ್ ಸ್ಟಾಪು, ಅಲ್ಲೇ ಬಸ್ ನಿಲ್ಲಿಸ್ತಾರೆ. ಅಲ್ಲಿಂದ ನಡ್ಕೊಂಡು ಈ ಥರ ಮುಂದೆ ಬಂದರೆ ಸಾಕು, ಆರ್ಚ್ ದೊಡ್ಡದಾಗಿ ಕಾಣಿಸ್ತೈತೆ. ಇದ್ರೊಳಗಡೆನೆ ಹೋಗೋದು. ಇಲ್ಲಿ ರೂಮ್ಗಳು ಏನೇನು ಬೇಕು ಎಲ್ಲ ಐಟಮ್ಸ್ಗಳೆಲ್ಲ ಸಿಗ್ತವೆ. ಬಟ್ ಮೊದಲನೇ ಸಲ ಹೋದರೆ ಸಖತ್ತಾಗಿ ಬಕ್ರ ಮಾಡ್ತಾರೆ. ಏನಂದರೆ ನಾವು ಹೋಗ್ಬಿಟ್ಟು ರೂಮ್ ಮಾಡ್ಕೊಂಡ್ವಿ, ಎಲ್ಲರೂ ಅಮೌಂಟ್ ಒಂದೊಂದು ಇಷ್ಟಿಷ್ಟು ಅಂತ ಹಾಕಿ 1000 ರೂಪಾಯಿಗೆ 24 ಅವರ್ಸ್ 1000 ರೂಪಾಯಿಗೆ ರೂಮ್ ಕೊಡಬೇಕಾಗಿರೋದು. ಬರೀ ಅವರು ಒಂದು 6-7 ಅವರ್ ಏನೋ ಕೊಟ್ಟರು ಅಷ್ಟೇ, ಬಕ್ರ ಮಾಡಿದ್ರು. ಇದು ರೂಮ್ ಒಳಗಡೆ ಅವರೆಲ್ಲ ಫ್ರೆಶ್ ಆಗೋಕೆ ಹೋಗಿದ್ರು. ಇಲ್ಲೊಂದು ಸ್ವಲ್ಪ ವೀಡಿಯೋ ಮಾಡ್ಕೊಂಡೆ. ಆಮೇಲೆ ಫ್ರೆಶ್ ಆಗಿ ರೆಡಿ ಆಗಿಬಿಟ್ಟು ಸೀರೆ ಹಾಕ್ಕೊಂಡು ಆಚೆ ಬಂದೆ. ನೋಡಿ, ಆಗ್ಲೇಗೂ ಈಗ್ಲೇಗೂ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದ್ದೀನಿ. ಸೀರೆಲಿರೋ ಮ್ಯಾಜಿಕ್ಕೇ ಅದು. ಸೀರೆ ಹಾಕೊಂಡ್ಮೇಲೆ ಹೂವು ಇರಲೇಬೇಕಲ್ಲ. 20 ರೂಪಾಯಿ ಒಂದು ಮೊಳ ಅಂತ ಹೇಳಿದ್ರು. ಫುಲ್ ಖುಷಿ ಆಯಿತು, ದೇವಸ್ಥಾನದ ಥರನೂ ಇಷ್ಟು ಕಡಿಮೆಗೆ ಸಿಗ್ತೈತಲ್ಲ ಅಂತ ಒಂದು ಮೊಳ ತಗೊಂಡು ಮುಡ್ಕೊಂಡೆ. ಆಮೇಲೆ ಪೂಜೆ ಸಾಮಾನು ತಗೊಳ್ಳೋ ಹತ್ರನೇ ನನಗೆ ಬಿಗ್ ಶಾಕ್ ಆದಿತ್ತು.
ಎಷ್ಟು ಹೂವ ಇಲ್ಲ ಇದ್ರಲ್ಲಿ? ಹೂವ ಸಪ್ರೇಟ್ ತಗೋಬೇಕಾ?
ಆ ಹುಡ್ಗ ಬಾಯೊಳಗೆ ಮುತ್ತು ಉದ್ರೋಗ್ಬಿಡುತ್ತೇನೋ ಅಂತ ಮಾತಾಡ್ತಾ ಇತ್ತು. ಏನಂದ್ರೆ ಈ ದೇವಸ್ಥಾನಕ್ಕೆ ಹೂ ತಗೊಂಡೋಗಂಗಿಲ್ವಂತೆ ಫ್ರೆಂಡ್ಸ್, ಕಾಯಿ ಅಷ್ಟೇ ತಗೊಂಡೋಗಿ ಹೊರಗಡೆ ಹೊಡ್ಕೋಬೇಕು. ನನಗೆ ಆ ವಿಷಯ ಗೊತ್ತಿಲ್ಲ. ಹೂವು ಹೂವು ಅಂತ ಅಲ್ಲಿ ಬಡ್ಕೊಳ್ತಾ ಬಿದ್ದಿದ್ದೀನಿ. ಅಲ್ಲಿ ಹೂವುಗಳು ಸಹ ಎಲ್ಲೂ ಇಲ್ಲ, ಶಾವಂತಿ ಅವು ಇವು ಮುಡ್ಕೊಳ್ಳೋ ಹೋಗ್ಬಿಟ್ಟು ದೇವ್ರಿಗೆ ಹಾಕೋ ಹೂವುಗಳು ಏನೂ ಇಲ್ಲ. ಯಾಕಂದ್ರೆ ದೇವ್ರಿಗೆ ಹೂವನ್ನೇ ತಗೊಂಡು ಹೋಗಂಗಿಲ್ವಂತೆ. ಮೊದಲನೇ ಸಲ ಈ ವಿಷಯನೂ ಗೊತ್ತಾಗಿದ್ದು. ಇದು ಆ ಕಡೆ ಈ ಕಡೆ ಗೋಡೆಗಳ ಮೇಲೆ ದೇವ್ರಿದ್ದಿದ್ದು. ನಾವು ಯಾವುದೇ ದೇವಸ್ಥಾನಕ್ಕೆ ಹೋದ್ರೂ ಆ ದೇವ್ರಿಗೆ ಸಂಬಂಧಪಟ್ಟಿದ್ದ ಇಲ್ಲ ಆ ದೇವ್ರ ಹೆಂಡತಿ ಮಕ್ಕಳು ಇವ್ರಿಗೆ ಸಂಬಂಧಪಟ್ಟಿದ್ದ ಫೋಟೋಸು ಮಾತ್ರ ಇರ್ತವೆ. ಆದರೆ ಈ ದೇವಸ್ಥಾನದಲ್ಲಿ ಎಲ್ಲ ದೇವ್ರುಗಳನ್ನು ನಾನು ನೋಡಿದೆ, ಅದೇ ಶಾಕ್ ಆಯಿತು. ಈ ಥರ ಪಿಕ್ಚರ್ಗಳು, ಅದ್ರ ಕೆಳಗಡೆ ಆ ದೇವರುಗಳ ಸ್ಟೋರಿಗಳು, ಈ ಥರ ಪ್ಲೇಸ್ಗಳಂದರೆ ನನಗೆ ಹುಚ್ಚು. ಚಿಕ್ಕ ವಯಸ್ಸಿಂದ ನಾನು ಅಷ್ಟೇ, ನನಗೆ ಈ ಥರ ಸ್ಟೋರಿಗಳು, ದೇವರುಗಳದು ಇದೆಲ್ಲ ಇತಿಹಾಸದ ಬಗ್ಗೆ ತಿಳ್ಕೊಬೇಕಂದ್ರೆ ಜಾಸ್ತಿ ಇಷ್ಟ ಆಯಿತು ನನಗೆ. ಒಳ್ಳೆ ದೇವಸ್ಥಾನಕ್ಕೆ ಬಂದೆ ಅಂತ ಅನಿಸ್ತು. ಇಲ್ಲಿ ಅತಿ ಹೆಚ್ಚಾಗಿ ನೋಡೋಕೆ ಸಿಗೋದೇ ಕೃಷ್ಣನ. ಯಾಕಂದ್ರೆ ರಾಯರು ಕೃಷ್ಣನ ಆರಾಧನೆ ಮಾಡ್ತಿದ್ರಲ್ಲ, ಹಾಗಾಗಿ ಕೃಷ್ಣನ ಬಗ್ಗೆ ಅಂತೂ ಫುಲ್ ಡೀಟೇಲ್ ಆಗಿರುತ್ತೆ. ನಾನು ಒಂದು ಕಡೆ ಗೋಡೆ ಮೇಲೆ ಮಾತ್ರ ಪಿಕ್ಚರ್ಗಳು ತೋರಿಸ್ತಾ ಇದ್ದೀನಿ, ಇನ್ನು ಆಪೋಸಿಟ್ ಗೋಡೆ ಮೇಲೆನೂ ಇದ್ವು ನೋಡಿ. ರಾಮ, ಲಕ್ಷ್ಮಣ, ಆಂಜನೇಯ, ನನ್ನ ಫೇವ್ರೆಟ್ ದೇವರು ಆಂಜನೇಯ, ಎಲ್ಲ ದೇವರುಗಳನ್ನು ಇತ್ತು. ನೋಡೋಕ್ಕೆ ಖುಷಿ ಆಗ್ತಾ ಇತ್ತು. ನಾವು ಮಕ್ಕಳನ್ನಂತೂ ಕರ್ಕೊಂಡು ಹೋಗ್ಬಿಟ್ರೆ ಅವ್ರಿಗೆ ಸ್ಟೋರಿ ಬಿಡಿಸಿ ಹೇಳುವಂತೆಯೇ ಇಲ್ಲ. ಇಲ್ಲಿ ಪಿಕ್ಚರ್ ನೋಡ್ಬಿಟ್ರೆ ಗೊತ್ತಾಗ್ಬಿಡ್ತೈತೆ ಏನಿತ್ತು ಹಿಂದೆಗಳ ಸ್ಟೋರಿ, ಈ ದೇವರುಗಳ ಹಿಂದೆ ಅಂತಂತೆಲ್ಲ. ಮತ್ತೆ ಓದದೇ ಇರೋರ್ಗೂ ಅಷ್ಟೇ ಪಿಕ್ಚರ್ ನೋಡಿದ್ರೇ ಅರ್ಥ ಆಗ್ಬಿಡ್ತೈತೆ. ಎಷ್ಟು ಖುಷಿ ಆಗ್ತೈತಲ್ಲ ಈ ಥರ ದೇವಸ್ಥಾನಗಳಲ್ಲಿ ಈ ಥರದ್ದೆಲ್ಲ ನೋಡೋಕ್ಕೆ. ನಾನು ಇಮ್ಯಾಜಿನೂ ಮಾಡ್ಕೊಂಡಿರ್ಲಿಲ್ಲ ಈ ಥರ ಇರ್ಬೋದು ಅಂತ.
ಎಂಟ್ರೆನ್ಸಲ್ಲೇ ಫುಲ್ ಖುಷಿ ಆಯಿತು. ಮಧ್ಯಾಹ್ನ ಬಿಸಿಲಲ್ಲಿ ನಾವು ಹೊರಟಿದ್ದು ದರ್ಶನ ಮಾಡೋಕ್ಕೆ. ಹಂಗಾಗಿ ಸೈಡಲ್ಲಿ ನಿಧಾನಕ್ಕೆ ನೆರಳಿತ್ತು ಗೋಡೆ ಹರ್ಗಲ್ಲಿ. ಅದಕ್ಕೆ ಕೃಷ್ಣನ ಬಗ್ಗೆ ಎಲ್ಲ ನೋಡಿಕೊಂಡು ಇದು ಎಂಟ್ರೆನ್ಸು. ಇವತ್ತು ಚೆನ್ನಾಗಿ ಡೆಕೋರೇಷನ್ ಮಾಡಿದ್ರು. ಯಾಕೆ ಏನು ಅಂತ ಎಂಡಲ್ಲಿ ನೋಡಿ ಫ್ರೆಂಡ್ಸ್ ಗೊತ್ತಾಗ್ತೈತೆ. ನಾವು ಒಳ್ಳೆ ದಿನ ಹೋಗಿದ್ದೆ ನಾನು. ಸ್ಟಾರ್ಟಿಂಗ್ಗೆ ಡೆಕೋರೇಷನ್ ಎಲ್ಲ ಇತ್ತಲ್ಲ, ಹಂಗಾಗಿ ಒಳಗೆ ವಿಡಿಯೋ ಮಾಡ್ಕೋಬೋದಾ ಅಂತ ಒಂದು ಅಂದಾಜ್ ಮೇಲೆ ಹೋದೆ. ಆಮೇಲೆ ಒಳಗಡೆ ಹೋಗಿದ ತಕ್ಷಣ ಗೊತ್ತಾಯ್ತು ಒಳಗಡೆ ಒಂದು ಸ್ವಲ್ಪ ಮೊಬೈಲ್ ಎತ್ತಂಗೆ ಇಲ್ಲ ಅಂತ. ಬೈ ಚಾನ್ಸ್ ನಾವೇ ನಾನು ಮೊಬೈಲ್ ಎತ್ಕೊಂಡು ವಿಡಿಯೋ ಮಾಡೋಕೆ ಹೋದ್ರೆ ಆ ಮೊಬೈಲ್ ನಮ್ಮ ಕೈಗೆ ಸಿಗಲ್ಲ, ಉಂಡೆ ಒಳಗಿರ್ತೈತೆ. ಈ ಥರ ಹೇಳಿದ್ರು ಅಲ್ಲಿ ಸೈಡಲ್ಲಿ ಇರ್ತಾರಲ್ಲ ಸೆಕ್ಯೂರಿಟಿ ಗಾರ್ಡ್ಗಳು. ಆಮೇಲೆ ಬದುಕೋತು ಬಡ ಜೀವ ಅಂತ ಅನ್ಕೊಂಡೆ. ಮೊಬೈಲ್ ನನ್ಗೆ ತುಂಬ ಇಂಪಾರ್ಟೆಂಟು, ವಿಡಿಯೋ ಇಲ್ಲಾಂದ್ರೂ ಪರವಾಗಿಲ್ಲ, ರಾಯರ್ ನೋಡ್ಕೊ ಬರೋದೇ ಬೆಸ್ಟ್ ಅಂತ ಅನ್ನಿಸ್ತು. ಆಮೇಲೆ ಇದೊಂದು ಮಾತ್ರ ನಾನು ಕದ್ದು ಮುಚ್ಚಿ ವಿಡಿಯೋ ಮಾಡ್ಕೊಂಡೆ ಫ್ರೆಂಡ್ಸ್, ಯಾಕಂದ್ರೆ ತುಂಬ ಜನಕ್ಕೆ ಗೊತ್ತಾಗಲ್ಲ. ಇಲ್ಲಿ ಗಂಡ್ಮಕ್ಳು ಶರ್ಟ್ ಹಾಕೊಂಡು ಹೋಗಂಗಿಲ್ಲ, ಅದಕ್ಕೆ ಹೊರಗಡೆನೆ ಶರ್ಟ್ ಎಲ್ಲ ಬಿಚ್ಬಿಟ್ಟು ಕ್ಯೂನಲ್ಲಿ ಹೋಗ್ತಿದ್ರು. ಇವತ್ತು ತುಂಬ ಜನನೂ ಇರಲಿಲ್ಲ, ಆರಾಮಾಗಿ ದರ್ಶನ ಮಾಡಬೇಕು ಅಂತ ಅನ್ಕೊಂಡು ಹೋದೆ ಒಳಗಡೆ. ಆಮೇಲೆ ಒಳಗಡೆ ಹೋಗಿದ ತಕ್ಷಣನೇ ದರ್ಶನ ಮಾಡೋಕೆ ಒಂದು ಲೈನ್ ಇರುತ್ತೆ, ಅದರಿಂದ ಮುಂದೆಗಡೆ ರಾಯರ್ ಎದುರುಗಡೆನೇ ದರ್ಶನ ಮಾಡೋಕ್ಕೆ ಹೋಗಿದ ತಕ್ಷಣ ಗೇಟ್ ತೆಗೆದು ಅವ್ರ ಮುಂದೆಗಡೆ ಬಿಟ್ಟರು ದರ್ಶನ ಮಾಡೋಕ್ಕೆ. ನನಗೊಂದು ಸೆಕೆಂಡು ಹೆಂಗಾಯ್ತಂದ್ರೆ ಒಂಥರ ಹೇಳೋಕ್ಕೆ ಆಗಲ್ಲ ಫೀಲಿಂಗು. ಆ ದೇವಸ್ಥಾನದಲ್ಲಿ ಯಾರೂ ಇಲ್ಲ, ಖಾಲಿ ಖಾಲಿ, ನಾನು ರಾಯರು ಇಬ್ಬರೇ ಇದ್ದೀವಿ ಅನ್ನೋ ಥರ ಮೈಂಡಿಗೆ ಬಂತು. ಕಣ್ಣಲ್ಲೆಲ್ಲ ಫುಲ್ ನೀರು ತುಂಬ್ಕೊಬಿಡುತ್ತೆ ನನಗೆ. ಈ ಥರ ಅನುಭವ ನನಗೆ ತುಂಬ ಕಮ್ಮಿ ಆಗೋದು. ಮನೆ ದೇವ್ರಿಗೆ ಹೋದಾಗ, ಆಂಜನೇಯ ಸ್ವಾಮಿಗೆ ಹೋದಾಗ, ನೆಕ್ಸ್ಟ್ ಈ ದೇವ್ರಿಗೆ ಬಂದಾಗೆ ನನಗೆ ಆ ಥರ ಆಗಿದ್ದು ಒಂಥರ ಪಾಸಿಟಿವ್ ಅಂತ ಅನ್ನಿಸ್ತು. ಇಲ್ಲಿ ಹೊರಗಡೆ ಬಂದು ತೆಂಗಿನಕಾಯಿ ಒಡ್ಸ್ಕೊಂಡ್ವಿ. ಆಮೇಲೆ ಇವ್ರಿಗೆ ಪ್ರಸಾದ ಎಲ್ಲಿ ತಗೊಳ್ಳೋದು ಅಂತ ಕೇಳಿದ್ವಿ. ಅವರು ಡೀಟೇಲಾಗಿ ಹೇಳಿದ್ರು ಪಾಪ, ಹಿಂಗೋಗಿ ಹಿಂಗೋಗಿ ಈ ಪ್ರಸಾದ ಸಿಗ್ತೈತೆ ಅಂತ. ಆಹಾ, ನನ್ನ ದಟ್ಟ ತಲೆಗೆ ಅರ್ಥ ಆಗಲ್ಲ ಅದೆಲ್ಲ, ಫಸ್ಟ್ ಟೈಮ್ ಹೋಗಿರೋದಲ್ಲ, ಕಳ್ದೋಗ್ಬಿಡ್ತೀನಿ ಅಂದ್ಬಿಟ್ಟು ಹುಷಾರಾಗಿ ಹೋಗಿ ಹುಷಾರಾಗಿ ಬರೋಕ್ಕೋಗಿ ತುಂಬ ಪ್ಲೇಸ್ಗಳು ಮಿಸ್ ಮಾಡ್ಕೊಂಡೆ ನಾನಿಲ್ಲಿ. ಆಮೇಲೆ ಪ್ರಸಾದ ತಗೊಳ್ದಿರ ಹೊರಗಡೆ ಬಂದ್ಬಿಟ್ಟೆ, ಗೊತ್ತಾಗ್ಲಿಲ್ಲ ನನಗೆ ಪ್ರಸಾದ ಎಲ್ಲಿ ತಗೊಳ್ಳೋದು ಅಂತ. ಇಲ್ಲಿ ಶಾಪಿಂಗ್ ಮಾಡೋಕ್ಕೆ ತುಂಬ ಹೂವಿನ ಹಾರಗಳೇ ಜಾಸ್ತಿ ಸಿಗ್ತವೆ, ಡಿಸೈನ್ಗಳು ಅಷ್ಟೇ ಸಿಕ್ಕಾಪಟ್ಟೆ ಚೆನ್ನಾಗಿರ್ತವೆ. ನಾನು ಇದ್ರಲ್ಲಿ ಒಂದೊಂದು ತಗೊಂಡೆ ನಮ್ಮನೆ ಕೃಷ್ಣನ ಫೋಟೋಗೆ. ಮತ್ತು ಇಲ್ಲಿ ಮೆಹಂದಿಗಳೆಲ್ಲ ಇರುತ್ತೆ ಫ್ರೆಂಡ್ಸ್. ಇವೆಲ್ಲ ನಾವು ಚಿಕ್ಕ ವಯಸ್ಸಲ್ಲಿ ತುಂಬ ಇಷ್ಟಪಟ್ಟು ಹಾಕ್ಸ್ಕೊತಿದ್ವಿ ಜಾತ್ರೆಗಳಲ್ಲಿ. ಇತ್ತೀಚೆಗೆ ಹೆಂಗಾಗ್ಬಿಟ್ಟಿದೆ ಅಂದರೆ ವೀಡಿಯೋಸಲ್ಲಿ ನೋಡ್ತಾ ಇರ್ತೀವಿ, ಇದು ಹಾಕ್ಸ್ಕೊಂಡ್ಮೇಲೆ ಕೈಯೆಲ್ಲ ಅಲರ್ಜಿ ಆಗ್ಬಿಡೋದು, ಅದೆಲ್ಲ ನೋಡ್ಬಿಟ್ಟು ಬೈಕ್ ಹಾಕ್ಸ್ಕೊಂಡಿಲ್ಲ. ಆಮೇಲೆ ನದಿ ನೋಡೋಣ ಅಂತ ಹೋದ್ರೆ ನದಿಲಿ ನೀರಿರ್ಲಿಲ್ಲ. ನೀರಿರೋ ಜಾಗದಲ್ಲೆಲ್ಲ ಗಿಣಿ ಜ್ಯೋತಿಷ್ಯ ಹೇಳೋರೆ ತುಂಬ್ಕೊಬಿಟ್ಟಿದ್ರು.
ಫಸ್ಟ್ ಟೈಮ್ ಫ್ರೆಂಡ್ಸ್ ಲೈವಲ್ಲಿ ಒಂಟೆ ನೋಡ್ತಾ ಇರೋದು. ಏನೋ ದೇವ್ರನ್ನೇ ನೋಡ್ತೈತೆ, ಏನೋ ಆಕಾಶನೇ ನೋಡ್ತೈತೆ ಗೊತ್ತಿಲ್ಲ. ವಾ, ಒಂಟೆ ಸವಾರಿನೂ ಇರ್ಬೋದು ಅನ್ಕೊಳ್ತೀನಿ ಇಲ್ಲಿ. ಇನ್ನು ಹತ್ರ ಹೋಗೋದು ಬೇಡ, ಅದ್ರ ಕಾಲು ಇಷ್ಟು ಉದ್ದ ಐತೆ, ಜಾಡ್ಸೋದ್ರೆ ಕಷ್ಟ.
ನಾವು ವೈಲೆಂಟ್ ಆದ್ನು. ರಾವಣ ಕಂದ ರಾವಣ.
ನಿಮ್ದೇನಾ ಒಂಟೆ? ಎಷ್ಟು ವಯಸ್ಸು ಇದಕ್ಕೆ? 20. ಎಷ್ಟು ವರ್ಷ ಇರುತ್ತೆ? ಇಲ್ಲಿ ಗಿಣಿಶಾಸ್ತ್ರದ ಕಾರ್ಯಕ್ರಮ ನಡೀತಾ ಇದೆ, ನೋಡುವ ಝೂಮಲ್ಲಿ.
ತಾಯಿನ ತಂದೆ ಮೇಲೆ ಅವಾಗ ಹೇಗೆ ಶನಿ ಕಾಡ್ತೈತೆ. ನಿಮ್ಮ ಮೈ ಮೇಲೆ ಹಾಕಿರೋ ಬಟ್ಟೆ ಇನ್ನೊಬ್ಬರಿಗೆ ದಾನ ಧರ್ಮ ಮಾಡಿಬೇಡಿ. ಸುಮಾರು ಜನ ಹೊಟ್ಟೆ ಕಿಚ್ಚು ಜನ ಅವರಲ್ಲ, ಆ ಕಡೆ ಒಂದು ಬಾಳೆಹಣ್ಣು ತಿನ್ನಿಸಿ. ಜನರದ ಕಣ್ಣು ಭಾಳ ಇದೆಯಲ್ಲಮ್ಮ ನಿಮ್ಮ ಮೇಲೆ, ಜನದ ಕಣ್ಣೇ ಜಾಸ್ತಿ ಇದೆ. ಅಮಾಸ್ತಿನ ಒಂದು ಹೊರಗಡೆ ದುಡ್ಡು ಕೊಡಬೇಡ, 5 ಅಮಾಸೆ ಕೂಡ ಆಸೆ ಮುಂದೆ ಅಲ್ಲಿ ಬಾಳೆಹಣ್ಣು ತಿನ್ನಿಸಿ ಒಳ್ಳೇದಾಗುತ್ತೆ. ಸರಿನಾ? ಚೆನ್ನಾಗಿದೆ ಒಳ್ಳೆ ಜ್ಯೋತಿಷ್. ನಮಸ್ಕಾರ.
ಇಷ್ಟೆಲ್ಲ ತೊಂದರೆ ಐತೆ ಅಂತ ಹೇಳ್ಬಿಟ್ಟು ಹೆಂಗ್ ಚೆನ್ನಾಗೈತೆ?
ದೃಷ್ಟಿ ದೃಷ್ಟಿ ಒಂದಿದೆ. ಏನೋ ವಿಡಿಯೋ ಮಾಡ್ತಾ ಇದೆಯಾ? ಕಟ್ ಮಾಡಬಾರ್ದು.
ಯಾಕೆ?
ಕಟ್ ಮಾಡಬಾರ್ದು.
ಅವರು ನನ್ನ ಜ್ಯೋತಿಷ ಸಹ ಹೇಳಿದ್ರು ಫ್ರೆಂಡ್ಸ್, ಆದರೆ ವಿಡಿಯೋ ಮಾಡ್ಕೊಳಕ್ ಬಿಟ್ಟಿಲ್ಲ, ಬೇಡ ಬೇಡ ಅಂತಂದರು. ನಿಜ ಹೇಳಿದ್ರೆ ವಿಡಿಯೋ ಮಾಡ್ಕೊಳಕ್ಕೆ ಯಾಕೆ ಭಯ ಪಡಬೇಕು ಅಲ್ಲ, ಹೋಗ್ಲಿ ಅಂದ್ಬಿಟ್ಟು ನಾನು ವಿಡಿಯೋ ಮಾಡ್ಕೊಳಕ್ಕೆ ಹೋಗಲಿಲ್ಲ. ನಿಜ ಹೇಳಿದ್ರು, ಅಂದರೆ ಎಲ್ಲ ಹೆಣ್ಮಕ್ಳ ಜೀವನದಲ್ಲಿ ಇರೋಂಥದ್ದನ್ನೇ ಹೇಳಿದ್ರು, ತಿರುಗಿಸಿ ಮರುಗಿಸಿ ಏನು ಮಾಡೋಕ್ಕಾಗಲ್ಲ. ಯಾರೇ ನಮ್ಮ ಭವಿಷ್ಯ ಹೇಳಿದ್ರು ನಮ್ಮ ಭವಿಷ್ಯ ನಮ್ಮ ಕೈಲೇ ಇರ್ತೈತೆ. ಉದ್ಧಾರ ಮಾಡ್ಕೊಳ್ಳೋದು ಹಾಳು ಮಾಡ್ಕೊಳ್ಳೋದು ನಮ್ಮ ಕೈಲೇ ಇರ್ತೈತೆ. ಇದನ್ನು ನಂಬ್ಕೊಂಡು ನಾವು ನದಿ ಕಡೆ ಹೋಗೋ ಬನ್ನಿ ಫ್ರೆಂಡ್ಸ್, ಅಷ್ಟೇ. ನೈಸಾಗೈತೆ ಕಲ್ಲು, ಜಾರಿದ್ರೆ ಹಾಗೆ ಕಾಯಿನ್ಗಳು ಆಯ್ಕೋಬೇಕು ಇಲ್ಲೇನೆ. ನಾವಿಲ್ಲೇ ಸ್ನಾನ ಮಾಡಬೇಕು ಅಂತ ಅಂದ್ಕೊಂಡ್ವಿ ಫ್ರೆಂಡ್ಸ್, ಆದರೆ ಇಲ್ಲಿ ಬರೋಕ್ಕೆ ಮುಂಚೆನೇ ತುಂಬ ಜನ ಹೇಳಿದ್ರು ನೀರು ಕ್ಲೀನ್ ಇಲ್ಲ ಅಂತ. ಹಂಗಾಗಿ ತಲೆ ಮೇಲೆ ಎರ್ಚ್ಕೊಂಡು ಹೋಗೋಣ ನೀರನ್ನ ಅಂತ ಬಂದು ಅಲ್ಲಿ ಸ್ನಾನ ಮಾಡಿದ್ವಲ್ಲ, ಹಾಗಾಗಿ ನೀರು ತುಂಬ ಇದ್ದರೆ ಗಲೀಜಿದ್ರೂ ಕೊಚ್ಕೊಂಡು ಹೋಗ್ಬಿಡ್ತೈತೆ. ನೀರು ಕಮ್ಮಿ ಐತಲ್ಲ, ಹಂಗಾಗಿ ಜಾಸ್ತಿ ಗಲೀಜೈತೆ. ಗಲೀಜು ಅಂತ ಅನ್ಬಾರ್ದು, ಆದರೆ ಜನ ಮಾಡಿರೋದು ಏನು ಮಾಡೋಕ್ಕಾಗಲ್ಲ ಫ್ರೆಂಡ್ಸ್.
ಆಮೇಲೆ ನದಿಗೆ ಬಾಯ್ ಬಾಯ್ ಹೇಳ್ಬಿಟ್ಟು ಶಾಪಿಂಗ್ ಮುಗಿಸ್ಕೊಬಿಡೋಣ ಅಂತ ಬಂದೆ. ಇಲ್ಲಿ ರಾಯರ್ ಫೋಟೋ ನೋಡಿದೆ ಫ್ರೆಂಡ್ಸ್. ನನಗೆ ತಗೋಬೇಕಾ ತಗೋಬಾರ್ದಾ ಅಂತ ಎರಡು ಮನ್ಸಿತ್ತು ಇಲ್ಲಿಂದ ಹೋಗ್ಬೇಕಾರೆ. ಆದರೆ ನೋಡಿದ ತಕ್ಷಣ ಇಲ್ಲ ತಗೋಬಿಡ್ಬೇಕು ಅಂತ ನನ್ನ ಮನ್ಸಿಗೆ ಬಂದ್ಬಿಡ್ತು. ನಾನ್ ವೆಜ್ ಎಲ್ಲ ತಿಂತೀವಲ್ಲ, ಹಾಗಾಗಿ ಸ್ವಲ್ಪ ಭಯ ಪಡ್ತಿದ್ದೆ. ಪರವಾಗಿಲ್ಲ, ದೇವ್ರ ಗುಡಿಗೆ ಡೋರ್ ಐತೆ, ಕ್ಲೋಸ್ ಮಾಡ್ಕೋಬೋದು ಅಂದ್ಬಿಟ್ಟು ಈ ಥರ ಪುಟ್ಟ ವಿಗ್ರಹ ಒಂದು ಪುಟ್ಟದಾಗಿ ಒಂದು ಫೋಟೋ ಒಂದು ತಗೊಂಡೆ. ಆಮೇಲೆ ಇಲ್ಲಿ ತುಂಬ ವಿಗ್ರಹಗಳಿದಾವೆ ಫ್ರೆಂಡ್ಸ್. ತಾಮ್ರದ ತಗೊಳ್ಳಿ ಯಾರು ತಗೊಳ್ಬೇಕಾದ್ರೆ. ಇವಾಗ ನಾನು ತಗೊಂಡಿರೋದು ಕಲರ್ ಹೋಗುತ್ತಂತೆ, ನನಗೆ ಗೊತ್ತಿಲ್ದಿರೋ ತಗೋಬಿಟ್ಟೆ. ಇಲ್ಲಿ ಸರಗಳು ದಾರಗಳೆಲ್ಲ ಇದ್ದು ಮಾದಪ್ಪನಿಂದ ತಂದಿರೋದು ಆಲ್ರೆಡಿ ಎಲ್ರಿಗೂ ಕೊಟ್ಟಿದ್ವಲ್ಲ, ಹಂಗಾಗಿ ಪ್ರಸಾದ ಒಂದು ತಗೊಂಡ್ರೆ ಸಾಕು ಅಂತ ಅನ್ನಿಸ್ತು. ಮೇನ್ ಪ್ರಸಾದ ಬಿಟ್ಟು ಬಿಟ್ಟು ದೇವಸ್ಥಾನದ ಹೊರಗಡೆ ಬಂದು ತಗೊಳ್ತಾ ಇದ್ದೀನಿ. ಹಿಂಗೆ ಫ್ರೆಂಡ್ಸ್ ನನ್ನಂತ ಬುದ್ಧಿವಂತೆ ಹತ್ರ ಅದೊಂದು ನನಗೆ ತುಂಬ ಬೇಜಾರಾಯಿತು. ಛೇ, ಯಾರನ್ನಾದ್ರೂ ಕೇಳ್ಬೋದಾಗಿತ್ತಲ್ಲ ಅಂತ ಕೇಳಿ ಹೇಳಿದ್ರು ನನಗೆ ಅರ್ಥ ಆಗಲಿಲ್ಲ, ಆ ಕಡೆ ಹೋಗಿ ತಗೋಬೇಕು ಅಂತ. ಏನು ಮಾಡೋದು, ಆ ಜಾಗದಲ್ಲಿ ತಗೊಳ್ಳೋದೆಲ್ಲ ಪ್ರಸಾದನೇ ಅಂದ್ಬಿಟ್ಟು ಇಲ್ಲಿ ಹೊರಗಡೆನೆ ಒಂದು ಸ್ವಲ್ಪ ಪ್ರಸಾದಗಳೆಲ್ಲ ತಗೊಂಡು ಬಂದು ದೇವಸ್ಥಾನ ಮುಂದೆ ಒಂದು ಸ್ವಲ್ಪ ಹೊತ್ತು ಕುತ್ಕೊಂಡೆ. ಹೊತ್ತು ಮುಳುಗ್ತು, ಅಲ್ಲಿ ಫೋಟೋಸ್ ಎಲ್ಲ ತೆಗೆಸ್ಕೊಂಡಿದ್ದೀನಿ ಫ್ರೆಂಡ್ಸ್, ನೆಕ್ಸ್ಟ್ ವಿಡಿಯೋಗಳಲ್ಲಿ ತೋರಿಸ್ತೀನಿ. ಹೊತ್ತು ಮುಳುಗಿದ್ಮೇಲೆ ಈ ಥರ ಲೈಟ್ ಆನ್ ಮಾಡಿದ್ರು, ಯಪ್ಪ ಎಷ್ಟು ಚೆನ್ನಾಗಿತ್ತು. ಆಮೇಲೆ ಪ್ರಸಾದ ಇಟ್ಬಿಟ್ಟು ಬಂದೆ ರೂಮಲ್ಲಿ. ಬರೋಷ್ಟರಲ್ಲಿ ಹಿಂಗೆ ಚೇಂಜ್ ಆಗ್ಬಿಡೋದಾ, ಒಂಥರ ಶಾಕ್ ಆಗೋಯ್ತು ನನಗೆ. ಮೈಸೂರು ಅರಮನೆ ಏನು ಫ್ರೆಂಡ್ಸ್, ಅದಕ್ಕಿಂತ ಹೆಚ್ಚಾಗಿ ಕಾಣಿಸ್ತಾ ಇತ್ತು ಇದು ನೋಡೋಕ್ಕೆ, ಡೆಕೋರೇಷನು ಲೈಟಿಂಗ್ ಎಲ್ಲ. ಇಲ್ಲ ಸ್ಪೆಷಲ್ ದಿನಗಳಲ್ಲಿ ಮಾತ್ರ ಈ ಥರ ಲೈಟಿಂಗ್ ಇರುತ್ತಾ, ಇಲ್ಲ ಯಾವಾಗಲೂ ಸಂಜೆ ಆಗ್ತಿದ್ದಂಗೆ ಹಿಂಗಿರುತ್ತಾ, ಅದೆಲ್ಲ ಗೊತ್ತಿಲ್ಲ ಫ್ರೆಂಡ್ಸ್. ಬಟ್ ನೋಡೋಕೆ ಮಾತ್ರ ಕಣ್ಣಿಗೆ ಸಖತ್ ಆನಂದವಾಗಿತ್ತು. ಹತ್ರ ಹೋಗ್ತಾ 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 ಒಂಥರ ಮೈಂಡೇ ಫ್ರೀ ಆಗೋಯ್ತು. ಆಮೇಲೆ ಅದರ ಮುಂದೆನೇ ಸ್ಟೇಜಲ್ಲಿ ಹಾಕಿ ಏನೋ ರೆಡಿ ಮಾಡಿದ್ರು. ಪ್ರೋಗ್ರಾಮ್ ಇದೆ ಫ್ರೆಂಡ್ಸ್, ಏನು ಪ್ರೋಗ್ರಾಮ್ ಅಂತ ಗೊತ್ತಿಲ್ಲ, ಆದರೆ ಸ್ಪೆಷಲ್ ಗೆಸ್ಟ್ ಮಾತ್ರ ಬಂದಿದ್ರು.
ಆಮೇಲೆ ಡ್ಯಾನ್ಸ್ ಪ್ರೋಗ್ರಾಮು ಸ್ಟಾರ್ಟ್ ಆಯಿತು. ಒಂದು ಸ್ವಲ್ಪ ಭರತನಾಟ್ಯಂ ಅದೆಲ್ಲ ನೋಡಿದೆ. ಇದು ನನ್ನ ಡ್ರೀಮ್ ಆಗಿತ್ತು ಫ್ರೆಂಡ್ಸ್, ಭರತನಾಟ್ಯಂ ಕಲಿಬೇಕು ಯಾವತ್ತಾದರೂ ಅಂತ. ಈ ಜನ್ಮಕ್ಕೆ ಅದು ಈಡೇರಿರಲಿಲ್ಲ, ನೆಕ್ಸ್ಟ್ ಜನ್ಮಕ್ಕಾದರೂ ಪ್ಲ್ಯಾನ್ ಮಾಡ್ತೀನಿ. ಇಲ್ಲ ಮುಂದೆ ಯಾವಾಗಲಾದರೂ ಆದರೂ ಆಗ್ಬೋದು, ಹೇಳೋಕ್ಕಾಗಲ್ಲ. ನಾನು ಭರತನಾಟ್ಯಂ ಡ್ಯಾನ್ಸರ್ ಆಗ್ಬಿಟ್ಟು ನಿಮ್ಮ ಮುಂದೆ ಫ್ರೆಂಡ್ಸ್ ನಾನು ಡ್ಯಾನ್ಸ್ ಕ್ಲಾಸ್ಗೆ ಹೋಗ್ತಾ ಇದ್ದೀನಿ ಅಂತ ವೀಡಿಯೋ ಮಾಡಿದ್ರು ಮಾಡ್ಬೋದು. ಇದು ನನ್ನ ಡ್ರೀಮ್ ಫ್ರೆಂಡ್ಸ್, ಈ ಡ್ಯಾನ್ಸ್ ಕಲಿಬೇಕು ಅನ್ನೋದು. ಆಮೇಲೆ ಡ್ಯಾನ್ಸ್ ಒಂದು ಸ್ವಲ್ಪ ಹೊತ್ತು ನೋಡಿಕೊಂಡು ಪ್ರಸಾದ ತಿನ್ನೋಣ ಅಂತ ಹೋದ್ವಿ. ಲೈನಲ್ಲಿ ಹೋದ್ವಿ ಹೋದ್ವಿ ಹೋದ್ವಿ. ಯಪ್ಪ ಎಷ್ಟು ರಶ್ ಇತ್ತು ಫ್ರೆಂಡ್ಸ್ ಇಲ್ಲಿ ಪ್ರಸಾದಕ್ಕೆ. ಇಲ್ಲಿ ತಿನ್ನಲೇಬೇಕು ಅಂತ ನಾನು ಹಠ ಮಾಡ್ಕೊಂಡು ಹೋಗಿದ್ದು. ಇಲ್ಲಿ ಮೊಸರನ್ನ ಮತ್ತು ಬಿಸಿಬೇಳೆ ಬಾತ್ ಮಾಡಿದ್ದು. ಏನು ತರಕಾರಿ ಹಾಕ್ತೆ, ಎಷ್ಟು ಸಿಂಪಲಾಗಿ ಎಷ್ಟು ರುಚಿಯಾಗಿತ್ತು ನೋಡಿ. ಎಷ್ಟು ಜನಗಳಿದ್ದಾರೆ, ಇಷ್ಟು ದೊಡ್ಡ ದೊಡ್ಡ ಫ್ಯಾನ್ಗಳು ನನ್ನ ಲೈಫಲ್ಲೇ ನೋಡಿರಲಿಲ್ಲ. ನಮ್ಮ ಮನೆಗಿಂತ ದೊಡ್ಡದಾಗಿತ್ತು ಈ ಫ್ಯಾನ್ಗಳು. ಭಕ್ತಾದಿಗಳಿಗೆ ತಣ್ಣಗಿರಲಿ ಅಂದ್ಬಿಟ್ಟು ಊಟ ಮಾಡ್ಕೊಂಡು ಬರೋಷ್ಟರಲ್ಲಿ ಕುಮಾರಸ್ವಾಮಿ ಮತ್ತು ಅವ್ರ ಹೆಂಡ್ತಿ ಬಂದ್ಬಿಟ್ಟು ಅವರೇ. ನಾನು ವೀಡಿಯೋ ಮಾಡ್ತಾಯಿದ್ದೀನಿ, ಅಟ್ಲೀಸ್ಟ್ ಈ ಕಡೆ ತಿರುಗಿದ್ರೆ ಒಂದು ಹಾಯ್ ಆದರೂ ಹೇಳೋಣ ಅಂದರೆ ತಿರುಗೇ ನೋಡ್ತಾ ಇಲ್ಲ ಅವರಿಬ್ಬರು. ಅಂದರೆ ಸಣ್ಣ ಫೈಟ್ ಆಯ್ತು ಅಂದ್ಕೊಳ್ಳಿ ನನಗೂ ಅವ್ರಿಗೂ. ಪರವಾಗಿಲ್ಲ, ಮುಂದಿನ ದಿನಗಳಲ್ಲಿ ರಾಜಿ ಆಗ್ಬಿಡ್ತೀವಿ. ಇದೇ ಪ್ರೋಗ್ರಾಮ್ ನಡೀತಾ ಇದ್ದಿದ್ದು ಫ್ರೆಂಡ್ಸ್, ಅವ್ರು ಬರ್ತಾರೆ ಅಂದ್ಬಿಟ್ಟು. ಆಮೇಲೆ ರೂಮ್ಗೆ ಹೋಗಿ ನಾನು ಬ್ಯಾಗೆಲ್ಲ ಪ್ಯಾಕ್ ಮಾಡ್ಕೊಂಡು ಬಂದ್ಬಿಟ್ಟೆ. ನಾನು ಯಾವುದೇ ದೇವಸ್ಥಾನಕ್ಕೆ ಹೋದ್ರೂ ಒನ್ ನೈಟ್ ಆದರೂ ಅಲ್ಲಿ ಇರೋಕ್ಕೆ ಇಷ್ಟಪಡ್ತೀನಿ. ಬಟ್ ದರ್ಶನ ಮುಗಿಸ್ಕೊಂಡಿದ್ದೆಲ್ಲ ಶಾಪಿಂಗ್ ಮುಗಿಸಿದ ತಕ್ಷಣ ನನಗೆ ಇರೋಕ್ಕೆ ಆಗಲಿಲ್ಲ. ಶಿವ ಏನೋ ಗೊತ್ತಿಲ್ಲ, ತುಂಬ ಹಠ ಮಾಡ್ತಾಯಿತ್ತು. ಎಲ್ಲಿ ಯಾರ ಜೊತೆ ಹೋದ್ರು ಎಲ್ಲೋದ್ರೂ ಇಷ್ಟೊಂದು ಹಠ ಮಾಡಲ್ಲ. ಬಂದ್ಬಿಡು ಬಂದ್ಬಿಡು, ನನಗೆ ಯಾಕೋ ಏನೋ ಒಂಥರ ಅನ್ನಿಸ್ತೈತೆ ಮೈಂಡು ಅಂತಂತು. ಹಂಗಾಗಿ ನಾನು ಹಠ ಮಾಡ್ಕೊಂಡು ಬಂದ್ಬಿಟ್ಟೆ. ಅವರು ನೈಟು ಸ್ಟೇ ಆಗೋರೇನೋ, ಅದಕ್ಕೆ ಅವ್ರು ಇರಲಿ ಅಂದ್ಬಿಟ್ಟು ಬಂದ್ಬಿಟ್ಟೆ. ಆಮೇಲೆ ಅವರು ಇರಲಿಲ್ಲ, ಬಂದ್ಬಿಟ್ರು. ಟ್ರೈನಲ್ಲಿ ಫಸ್ಟ್ ಟೈಮು ಜರ್ನಿ ಫ್ರೆಂಡ್ಸ್ ನನಗೆ. ನನ್ನ ಲೈಫಲ್ಲಿ ಈ ಜರ್ನಿನ ನಾನು ಮರೆಯಲ್ಲ. ಜನರಲಲ್ಲಿ ಹೋಗಿದ್ದು ನೆನ್ಸ್ಕೊಂಡ್ರೆ ಈಗಲೂ ಅಳು ಬರ್ತೈತೆ. ಆ ಥರ ಎಲ್ಲ ನಾನು ಹೋಗ್ತೀನಿ ಅಂತ ಅಂದ್ಕೊಂಡಿರಲಿಲ್ಲ. ಜನಗಳನ್ನ ಕುರಿ ತುಂಬಂಗೆ ತುಂಬವ್ರೆ, ಉಸಿರಾಡೋಕೆ ಒಂದು ಗಾಳಿ ಇಲ್ಲ, ಕುತ್ಕೊಳ್ಳೋಕೆ ಒಂದು ಹೆಜ್ಜೆ ಇಡೋಕ್ಕೂ ಸಹ ಜಾಗ ಇಲ್ಲ. ಆ ಗಂಡಸ್ರ ಮಧ್ಯೆ ನಾನು ಬಂದಿದ್ದೆ, ನನಗಿನ್ನೂ ನಂಬಕ್ಕಾಗ್ತಿಲ್ಲ ನಾನೇನೋ ಅದು ಅಂತ. ಇವತ್ತಿನ ವಿಡಿಯೋ ಇಷ್ಟೇ. Bye friends.